ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಮತ್ತೊಬ್ಬರು ramesh sharma ಅವ್ರ ಹತ್ರ ಒಳ್ಳೇದಾಗೈತೆ, ತುಂಬ ಅವ್ರಿಗೆ ಅವರು ಮಾತಾಡೋದಕ್ಕೆ ಬಯಸಿದ್ದಾರೆ. ಫಸ್ಟ್ ಅವರನ್ನು ಮಾತಾಡಿಸ್ತೀನಿ, ಅದಾದಮೇಲೆ ಅವ್ರು ಏನು ತೊಂದರೆಯಲ್ಲಿದ್ದರು ಗೊತ್ತಾಗುತ್ತೆ. ನಮಸ್ಕಾರ ಸರ್,
ನಮಸ್ತೆ ನಮಸ್ತೆ ಸರ್, ಆರಾಮಿದ್ದೀರಾ?
ಆರಾಮಿದ್ದೀರಾ? ಹ್ಞೂ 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 ಆರಾಮಿದ್ದೀವಿ. ಏನು ತೊಂದರೆ ಆಗಿತ್ತು ನಿಮಗೆ?
ನಾವು ಆರಾಮಿದ್ದೀವಿ ಸರ್. ನಮ್ಮ ಮನೆಯಲ್ಲಿ ವಾಸ್ತು ಕೆಟ್ಟಿತ್ತು ಸರ್.
ಹ್ಞೂ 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 ವಾಸ್ತು ಕೆಟ್ಟೋಗಿತ್ತು.
ನಮ್ಮ ಮನೆಯಲ್ಲಿ ಪೂರಾ ವಾಸ್ತು ಕೆಟ್ಟಿತ್ತು.
ಹಾಂ,
ಮನೆಯಲ್ಲಿ ಯಾವುದೇ ತರ ಹೊಂದಾಣಿಕೆ ಇರ್ಲಿಲ್ಲ. ನನಗ್ ಮನೆಯಲ್ಲಿ ಕೂತ್ರೆ ನೆಮ್ಮದಿ ಇರ್ಲಿಲ್ಲ, ಹೊರಗೆ ಹೋದ್ರು ನೆಮ್ಮದಿ ಇರ್ಲಿಲ್ಲ ಸರ್.
ಯಾವ ಊರವ್ರು ನೀವು?
ನಾವು ಬೆಳಗಾವಿ ಜಿಲ್ಲೆ.
ಹ್ಞೂ ಹ್ಞೂ ಹೇಳಿ. ಹಾಂ, ಇಲ್ಲ ಪರವಾಗಿಲ್ಲ, ಹೇಳಿ, ಮಾತಾಡಿ.
ನಮ್ಮ ಊರ್ ಹೇಳ್ಬೇಕಾ?
ಏನು ತೊಂದರೆ ಐತೆ ಹೇಳಿ.
ಆಯ್ತು.
ಹ್ಞೂ
ನಮ್ಗೆ ಯಾವ್ದೋ ಕೆಲಸ ಮಾಡ್ಬೇಕಂತಂದ್ರುನು ದೃಢ ನಿರ್ಧಾರ ಅನ್ನೋದು ಇರಾಕಿಲ್ಲ ಸರ್ ಮೊದಲ್ರಿ.
ಹ್ಞೂ ಹ್ಞೂ
ಆಮೇಲೆ ಈಗ ಯಾವ್ದೋ ಒಂದ್ ಕೆಲಸ ಮಾಡ್ಬೇಕಂದ್ರ ದೃಢ ನಿರ್ಧಾರ ಇರಾಕಿಲ್ರಿ. ಈಗ VIP vastu kit ಬಂದಾಗಿಂದ ಯಾವ್ದೋ ಒಂದ್ ಕೆಲಸ ಮಾಡ್ಬೇಕಂತಂದ್ರು ಯೋಚನೆ ಮಾಡಿ ನಿರ್ಧಾರ ತಗೋತಿದ್ವು ಗುರುಗಳೇ ಸರ್.
ಓಕೆ, ನೀವು VIP vastu kit ತೊಗೊಂಡಿದ್ದೀರಾ ಮನೆಗೆ?
ಹಾ, ತಗೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇದು ನಾನು ಇವತ್ತಿಗೆ ತಗೊಂಡು 16 ದಿನ ಆಗಿದೆ ಸರ್.
ಹ್ಞೂ ಹ್ಞೂ
ಇದು ಬಂದು 6ನೇ ದಿನದಿಂದನೇ ನಮ್ಗೆ ರಿಸಲ್ಟ್ ಕೊಟ್ಟಿದೆ.
ಸೂಪರ್. ಒಂದು ವಾರದಲ್ಲಿ. ಹ್ಞೂ
ಹಾ, ಒಂದು 6 ದಿನದಲ್ಲಿ. ಹಾ, ಒಂದು ವಾರದಲ್ಲಿ ಒಳ್ಳೇದಾಗಿದೆ.
ಹ್ಞೂ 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 ಹ್ಞೂ
ಹಾಗೂ ನಮ್ಗೆ ಸಂಬಂಧದಲ್ಲಿ ಬಿರುಕು ಇದ್ದು, ನಮ್ ಸಂಬಂಧದಲ್ಲಿ ಬಹಳ ಬಿರುಕುಗಳಿದ್ದು. ನಾವ್ ಯಾವ್ದೇ ತರ
ಗಂಡ ಹೆಂಡ್ತಿರ ಮಧ್ಯನ?
ಹೇಳಿ ಸರ್.
ಗಂಡ ಹೆಂಡ್ತಿರ ಮಧ್ಯನ ಇಲ್ಲ ಅಣ್ಣ ತಮ್ಮಂದ್ರ ಮಧ್ಯನ?
ಅಲ್ಲ ಅಲ್ಲ, ನಮ್ಮ ಮನೆಯಲ್ಲಿ ಆಯ್ತು, ಅಣ್ಣ ತಮ್ಮರ ಆಯ್ತು, ನಮ್ ತಂದೆ ತಾಯಿ ಆಯ್ತು, ಹಾಗೂ ನಮ್ ಫ್ರೆಂಡ್ಶಿಪ್ ಸರ್ಕಲ್ ಅಲ್ಲೂ ಆಯ್ತು.
ಹ್ಞೂ ಓಕೆ.
ಯಾವುದೇ ತರಲ್ಲೂ ಹೊಂದಾಣಿಕೆ ಇರ್ಲಿಲ್ಲ. ನಾನು ಏನೋ ಒಳ್ಳೇದು ಹೇಳಿದ್ರು ಅವ್ರು ನಮ್ಗೆ ನೆಗೆಟಿವ್ ಆಗಿ ಭಾವಿಸ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಅದೆಲ್ಲ ಸರಿಯಾಗಿ ಹೋಗಿದೆ. ನಾವೇನೋ ಹೇಳಿದ್ರು ಆಯ್ತಪ್ಪ ನೀವ್ ಹೇಳೋದು ಬರೋಬ್ಬರ ಇದೆಯಾ ಅಂತ ಹೇಳಿ ಈ ತರ ಮಾತಾಡ್ತಾರೆ ಸರ್.
ಹ್ಞೂ ಸೂಪರ್ ಸೂಪರ್. ಅಂದರೆ ಅಕ್ಸೆಪ್ಟ್ ನಿಮ್ಮನ್ನು.
ಅದೆಲ್ಲ ಸರಿ ಹೋಗಿದೆ. ನನಗ್ ಮೊದಲು ಮನೆಯಲ್ಲಿ ಕುತ್ಕೊಳಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಎಲ್ಲಾ ತರ ಅನುಕೂಲ ಇದ್ರುನು ಆದ್ರೂ ನನಗೆ ಏನೋ ಒಂಥರ ಮಾನಸಿಕ ಹಿಂಸೆ ಆಧಾರಗತೆ ಆಗ್ತಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಅದೆಲ್ಲ ಬರೋಬ್ಬರಾಗಿದೆ ಸರ್.
ಸೂಪರ್, ಒಳ್ಳೇದಾಯಿತು.
ಗುರುಗಳು ಕೊಟ್ಟಿದ್ದ VIP vastu kit ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ.
ಅಂದರೆ ಮನೆಯಲ್ಲಿ ವಾಸ್ತು ಕೆಟ್ಟೋಗಿತ್ತು ಅಂತ ನಿಮ್ಗೆ ಹೆಂಗೆ ಗೊತ್ತಾಯಿತು?
ಅಂದ್ರೆ ನಮ್ಮ ಮನೆಯಲ್ಲಿ ಅದು ಆಯಾ ಯಾವ ತರ ಕೆಟ್ಟಿತ್ತಂತಂದ್ರೆ, ಮನೆಯಲ್ಲಿ ಹಿಂಗ ಸರ್ಕಲ್ ಇದು ಚೌಕಾಕಾರದಲ್ಲಿ ಬರ್ಬೇಕು ಸರ್.
ಹ್ಞೂ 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 ಹ್ಞೂ
ಅದು ಎಂದ್ರು ಈಗ ಒಂದ್ ಕೊಲೆ 10 10 ಹಿಂಗ 10 10 ಇರ್ಬೇಕಲ್ಲ ಗುರುಗಳೇ ಸರ್.
ಹ್ಞೂ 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 ಹ್ಞೂ
ಅದು ಯಾವ ತರ ಇತ್ತಂತಂದ್ರೆ ಹಿಂಗ ಕ್ರಾಸಿಂಗ್ ಇತ್ತು, 10 7 10 10 ಇರ್ಲಿಲ್ಲ.
ಹ್ಞೂ
ಈ ತರ ಉಚ್ಚ ಒಂದ್ ಗುಂಟೆ ಮನಿ ಐತಿ, ಪೂರಾ ಆಯಾ ಪೂರ್ಣ ಸಂಪೂರ್ಣ ಕೆಟ್ಟೋಗಿತ್ತು.
ಓಕೆ, ತಪ್ಪಾಗಿದೆ. ಹಾಂ ಹಾಂ ಹಾಂ. ಸೊ ಈ VIP vastu kit ಬಂದಾದಮೇಲೆ ಅದೇ ಮನೆಯೇ ಏನೂ ಬದಲಾಗಿಲ್ಲ, ಸೇಮ್ ಹಂಗೇನೇ ಇದೆ ಎಲ್ಲನೂ. ಬಟ್ ಇದು ಅದನ್ನು ಎಲ್ಲ ಬ್ಯಾಲೆನ್ಸ್ ಮಾಡಿದೆ ಅಂತನಾ?
ಹಾ, ಬ್ಯಾಲೆನ್ಸ್ ಮಾಡ್ತಾ ಇದೆ.
ಸೂಪರ್. ಹ್ಞೂ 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 ಏನು ಕೆಲಸ ಮಾಡೋದು ನೀವು?
ನಮ್ಗ ಅದು ಬಂದಾಗಿಂದ ಒಟ್ಟು ಒಳ್ಳೇದಾಗ್ತಾ ಇದೆ.
ಹ್ಞೂ
ನಮ್ಮ ಮನೆಯಲ್ಲಿನೂ ಶಾಂತಿ ಇದೆ, ನನ್ನ ಹತ್ರನೂ ಶಾಂತಿ ಇದೆ.
ಹ್ಞೂ
ಯಾವುದೇ ನಿರ್ಧಾರ ತಗೋಬೇಕಾದ್ರೂ ಮೊದಲು ದುಡುಕಿ ನಿರ್ಧಾರ ತಗೋತಿದ್ದೆ ಸರ್.
ಈಗ ಸಮಾಧಾನವಾಗಿ ಯೋಚನೆ ಮಾಡಿ ತಗೊಂತೀರ.
ಈಗ ಆ ತರ ಏನಿಲ್ಲ, ಸಮಾಧಾನ ಯೋಚನೆ ಮಾಡಿ ಈ ತರ ಮಾಡಿದ್ರೆ ಈಗ ಆಗುತ್ತೆ ಅನ್ನುವಂಥದ್ದು ಇದಾಗುತ್ತೆ ಗುರುಗಳೇ.
ಏನು ಕೆಲಸ ಮಾಡೋದು ನೀವು?
ನಾವು ಹೊಲದಲ್ಲಿ ಕೆಲಸ ಮಾಡ್ತೀನಿ ಸರ್.
ವ್ಯವಸಾಯ. ಹ್ಞೂ ಹ್ಞೂ ಹ್ಞೂ
ವ್ಯವಸಾಯ ಮಾಡ್ತೀನಿ ಹಾಗೂ ರಾಜಕೀಯದಲ್ಲೂ ಸ್ವಲ್ಪ ಅದೀವಿ.
ಹ್ಞೂ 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 ಸೂಪರ್. ಬೆಳೀಲಿ. ಮತ್ತು ಏನೋ ಒಂದು ಏನು ವ್ಯವಸಾಯ, ಏನು ಬೆಳೆ ಬೆಳಿತೀರಾ?
ನಾವು ಜಾಸ್ತಿ ಕಬ್ಬು ಹಾಗೂ ಎಲಿಕೋಸು ಅಂತಾರಲ್ಲ ಸರ್.
ಹ್ಞೂ ಹ್ಞೂ ಕೋಸು. ಹಾಂ, ಹೂಕೋಸು, ಎಲೆಕೋಸು.
ಹಾ, ಎಲಿಕೋಸು ಅದು ಬೆಳಿತೀವಿ ಹಾಗೂ ಹತ್ತಿ
ಹಾಂ. ಹ್ಞೂ ಫುಲ್ ಫ್ಯಾಮಿಲಿ ಬಂದು ನೀವು ವ್ಯವಸಾಯದ ಕುಟುಂಬ.
ಇವನ್ನೆಲ್ಲ ಬೆಳಿತೀವಿ ಸರ್. ಹಾ, ವ್ಯವಸಾಯದ ಕುಟುಂಬ ಸರ್.
ಒಟ್ಟು ಕುಟುಂಬ, ಮನೆಯಲ್ಲಿ ಅಪ್ಪ ಅಮ್ಮ ಹೆಂಡ್ತಿ ಈ ಥರ ಎಲ್ಲ ಟೋಟಲ್ ಫ್ಯಾಮಿಲಿ.
ಹೆಂಡತಿ ಇಲ್ಲ ಸರ್, ಅಪ್ಪ ಅಮ್ಮ ಇಬ್ರು ತಮ್ಮಂದಿರು.
ಹಾಂ ಹಾಂ, ಓಕೆ. ಅಂದರೆ ತುಂಬಿದ ಕುಟುಂಬ.
ಹಾ, ತುಂಬಿದ ಕುಟುಂಬ ಸರ್.
ಹ್ಞೂ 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 ಒಳ್ಳೇದಾಯಿತು. ಈಗ ಮನೆಯಲ್ಲಿ ಅಂದರೆ ವಾಸ್ತು ಕೆಟ್ಟಿತ್ತು ಅನ್ನೋದು ನಿಮಗೆ ಗೊತ್ತಾಗಿತ್ತು, ಬಟ್ ಈಗ VIP vastu kit ತಗೊಂಡಾದ್ಮೇಲೆ ಸೇಮ್ ಅದೇ ಮನೆಯಲ್ಲೇ ನಿಮಗೆ ಒಂದು 6 ದಿವಸದಲ್ಲೇ ಚೇಂಜಸ್ ಕಾಣಿಸಿರೋದು.
ಹಾ, ಚೇಂಜಸ್ ಕಾಣ್ತಿದೆ.
ಓಕೆ.
ಮನೆಯಲ್ಲಿ ನೆಮ್ಮದಿ ಹಾಗೂ ನಮ್ಮ ಎಲ್ಲಾರು ಅಂತಮ್ರಲ್ಲಿ ಹಾಗೂ ನಮ್ಮ ತಂದೆ ತಾಯಿದ್ರಲ್ಲೂ ಎಲ್ಲಾ ಹೊಂದಾಣಿಕೆ ಆಗ್ತಾ ಇದೆಯಲ್ಲ, ಅವಾಗ ಗೊತ್ತಾಯ್ತು ಸರ್ ನನಗೆ ಈಗ ಈ VIP vastu kit ಬಂದಾಗಿಂದನೇ ಹೀಗೆ ಈ ತರ ಒಳ್ಳೇದಾಗ್ತಾ ಇದೆ ಅಂತ ಹೇಳಿ.
ಹ್ಞೂ ತುಂಬ ಒಳ್ಳೆಯದಾಯಿತು ತಮ್ಮ ಅನುಭವ. ಇದು ಬೇರೆಯವ್ರಿಗೂ ನಿಮ್ಮ ಥರ ಯಾರಾದರೂ ವಾಸ್ತು ಕೆಟ್ಟಿರೋ ಮನೆಗಳಲ್ಲಿ ಇದ್ದಾಗ ಅದನ್ನು ಸರಿ ಮಾಡ್ಕೊಳ್ಳೋಕೆ ಆಗದೇ ಇರೋ ಪರಿಸ್ಥಿತಿ ಇದ್ದಾಗ, ಬಟ್ ಈ ಥರದ್ದೊಂದು ವಾಸ್ತು ಕಿಟ್ ಹೆಲ್ಪ್ ಆಯಿತು ಅಂದರೆ ಬೆಸ್ಟ್.
ಹಾ ಸರ್.
ಓಕೆ.
ಯಾವುದೇ ಸಂಶಯ ಇಲ್ಲದೆ 100% ಇದನ್ನು ಜನಗಳು ತಗೋಬಹುದಂತ ನನ್ನ ಸಜೆಷನ್ ಸರ್.
ಹ್ಞೂ ಒಳ್ಳೇದಾಗಲಿ ತಮಗೆ.
ಹಾ ಸರ್.
ನಿಮ್ಮ ಸುತ್ತಮುತ್ತ ಯಾರಾದರೂ ಈ ಥರ ಸಮಸ್ಯೆಗಳಿತ್ತಂದರೆ ಅಂಥವ್ರಿಗೆ ಸಜೆಷನ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ.
ಆಯ್ತು ಸರ್, ಆಯ್ತು ಸರ್.
ಓಕೆ ಓಕೆ, ನಮಸ್ಕಾರ. ಹ್ಞೂ ಹ್ಞೂ ಸೊ ಅಂದರೆ ನಿಮ್ಮದು ವಾಸ್ತು ಕಿಟ್ಟು ಮನೆ ಬಂದು ಹೆಂಗಾದರೂ ಇರಲಿ,
ನಮಸ್ಕಾರ, ಧನ್ಯವಾದ ಸರ್.
ಹ್ಞೂ
ಅದೇನು ಚಕ್ವಾಗೇ ಇರಬೇಕಂತೇನಿಲ್ಲ. ಆಲ್ರೆಡಿ ವಾಸ್ತು ಆಲ್ರೆಡಿ ಮನೆ ಕೆಟ್ಟೋಗಿತ್ತು ಅಂತ ಅವರೇ ಹೇಳ್ತಾ ಇದ್ದರು, ಬಟ್ 6 ದಿವಸದಲ್ಲಿ ಅದು ಬ್ಯಾಲೆನ್ಸ್ ಆಗಿದೆ. ಅಂದರೆ ಯಾವ ಥರದ್ದು ಇದು ಕೆಲಸ ಹೆಂಗೆ ವರ್ಕ್ ಆಗುತ್ತೆ?
ಹೌದು ಸರ್. ಅದೇ ನಾನು ಮೊದಲೇ ನಮ್ಮ ಎಪಿಸೋಡ್ಗಳು ಹೇಳ್ದಂಗೆ ಸರ್, ಅವ್ರ ಫೋಟೋ ತೊಗೊಳ್ತೀವಿ ಫಸ್ಟು.
ಹ್ಞೂ ಹ್ಞೂ
ಫೋಟೋ ತೊಗೊಂಡು ಅವ್ರ ಫೋಟೋಕ್ಕೆ ನಾವು ಅದು VIP vastu ಕಿಟ್ನ ನಾವು 108 ಗಿಡಮೂಲಿಕೆಗಳಿಂದ ಮಾಡ್ತೀವಲ್ವ ಸರ್, ಅದು ತುಂಬ ಚೆನ್ನಾಗಿ ನಾವು ತುಂಬ ಒಳ್ಳೆ ಮೆಟೀರಿಯಲ್ ಹಾಕ್ತೀವಿ.
ಹ್ಞೂ ಹ್ಞೂ
ಅದರೊಳಗಡೆ ಎಲ್ಲ ಗಿಡಮೂಲಿಕೆಗಳು ನ್ಯಾಚುರಲ್ ಆಗಿರೋದೇ ಅತಿ ಹೆಚ್ಚು ಯೂಸ್ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ತಾಳೆಗರಿಗಳಿಂದ 400 ವರ್ಷದ ಹಳೆ ತಾಳೆಗರಿಗಳಿಂದ ನೋಡಿ ಅದನ್ನು 108 ಐಟಮ್ನ ಮಾಡಿರೋದು.
ಹ್ಞೂ ಹ್ಞೂ
ಇದು ಬಂದು VIP vastu kit ಅಂತ.
ಹ್ಞೂ
ಇದನ್ನು ನಾವು ಮಾಡಿರೋದ್ರಿಂದ ಅವರು ಪರ್ಟಿಕ್ಯುಲರ್ಲಿ ಅದು ಯಾವಾಗ ಅವ್ರ ಮನೆಗೆ ಹೋಗುತ್ತೋ ಆ ಮನೆ ಯಜಮಾನ ಯಾರು ಇಲ್ಲ ನಮ್ಮ ಹತ್ರ ಯಾರು ತೊಗೊಂಡಿರ್ತಾರೋ ಅವ್ರದ್ದು ಫೋಟೋ ಹೆಸರು ತೊಗೊಂಡಿರ್ತೀವಲ್ಲ, ಆ ತಾಯ್ತನ ಬರೆದು ಅದಕ್ಕೆ ನಾವು ಶುದ್ಧಿ ಮಾಡಿ ಪೂಜೆ ಮಾಡಿರ್ತೀವಿ.
ಹ್ಞೂ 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 ಹ್ಞೂ
ಸಿದ್ಧಿಗೂ ಇಟ್ಟಿರ್ತೀವಿ, ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಸಿದ್ಧಿಗೆ ಇಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಜಾಗದಲ್ಲೇ ಪೂಜೆ ಮಾಡಿ ಅದು ತುಂಬ ಪವರ್ಫುಲ್. ಅವ್ರ ಮನೆಗೆ ಹೋಗಿದ ತಕ್ಷಣ ಅವ್ರಿಗೆ ವಾಸ್ತು ದೋಷ, ಹಣಕಾಸಿನ ಅಭಿವೃದ್ಧಿ, ಮನೆಯಲ್ಲಿ ಜಗಳ ಕಿರಿಕಿರಿ ಏನೂ ಇರಬಾರ್ದು, ಅದು ಒಳ್ಳೆಯದೇ ಮಾಡಬೇಕು ಅವ್ರ ಮನೆಗೆ ಹೋಗಿದ ತಕ್ಷಣ.
ಹ್ಞೂ ಹ್ಞೂ ಹ್ಞೂ
ಆ ಥರ ನಾವು ತುಂಬ ಪವರ್ಫುಲ್ಲಾಗಿ ಪೂಜೆ ಮಾಡಿ ಮಂತ್ರದೀಕ್ಷೆ ಎಲ್ಲ ಕೊಟ್ಟು ಅದಕ್ಕೆ ಪೂಜೆ ಮಾಡಿರ್ತೀವಿ.
ಹ್ಞೂ
ಅದು ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದರ ಅನುಭವ ಪಡೆದವರು ನಮ್ಮ ಜೊತೆ ಮಾತಾಡಿದ್ದಾರೆ.
ಅಂದರೆ ಏನೇ ಇಂಬ್ಯಾಲೆನ್ಸ್ ಮನೆಯಲ್ಲಿದ್ದರೆ ಇದು ಬ್ಯಾಲೆನ್ಸ್ ಮಾಡುತ್ತೆ.
ಹೌದು, ಜಗಳಗಳು ಕಡಿಮೆ ಮಾಡುತ್ತೆ.
ಮನೆಯಲ್ಲಿ ಎಷ್ಟು ಜನ ಇದ್ದರೂ ಅವ್ರಿಗೆಲ್ಲ ಒಂದು ಮೈಂಡು ಒಂದು ಕೂಲ್ ಆಗುತ್ತೆ.
ಪದೇ ನೋಡಿ, ಇಮ್ಡಿಯೇಟಾಗಿ ಯಾರು ಈ ಪ್ರಪಂಚದಲ್ಲಿ ಯಾರು ಲಾಟ್ರಿ ಟಿಕೆಟ್ ಹೊಡೆದಂಗೆ ಯಾರು ಏನೂ ಮಾಡೋಕ್ಕಾಗಲ್ಲ.
ಸ್ವಲ್ಪ ಅದು ಕೆಲವ್ರಿಗೆ ಬೇಗ ನೋಡಿ, ಅವ್ರಿಗೆ 6 ದಿನಕ್ಕೆ ವರ್ಕ್ ಆಗಿದೆ, ಕೆಲವ್ರು 15 ದಿನಕ್ಕೆ ವರ್ಕ್ ಆಗಿದೆ ಅಂತಾರೆ. ಕೆಲವ್ರು ಲಾಸ್ಟ್ ಟೈಮ್ ಯಾರೋ ಒಂದು ಮೇಡಮ್ ಅವ್ರು 4 ದಿನಕ್ಕೆ ಒಳ್ಳೇದಾಯಿತು ಅಂತ ಹೇಳಿದರು ನಮ್ಮ ಎಪಿಸೋಡಲ್ಲಿ. ಕೆಲವ್ರಿಗೆ 1 ತಿಂಗಳು ಟೈಮ್ ಹಿಡಿಬೋದು, 1-2 ತಿಂಗಳು ಟೈಮ್ ಹಿಡಿಬೋದು. ಅದಕ್ಕೆ ಪರಿಪೂರ್ಣವಾಗಿ ನಾವೇನು ಪರಿಹಾರ ಕೊಟ್ಟಿರ್ತೀವಲ್ಲ ಅದು ಚಾಚು ತಪ್ಪದೆ ಪರಿಪೂರ್ಣವಾಗಿ ಮಾಡ್ಕೋಬೇಕು. VIP vastu ಕಿಟ್ಗೆ ಅಂತ ನಾನು ಹೇಳ್ತಾ ಇಲ್ಲ ನಮ್ಮ ವೀಕ್ಷಕರಿಗೆ.
ಸೊ ಕೆಲವೊಂದು ನೀವು ಕೂಡ ಏನು ಪ್ರಿಡಿಕ್ಷನ್ ಇರುತ್ತೆ, ಪರಿಹಾರ ಮಾರ್ಗಗಳು, ಸೊ ಮಾಡ್ಕೋಬೇಕು.
ನಾನು ಕೊಡೋ ಪ್ರಿಡಿಕ್ಷನ್ ಮಾಡಿದಾಗ ನಾನು ಕೊಡೋ ಪರಿಹಾರಗಳು ತುಂಬ ನೀಟಾಗಿ ಮಾಡ್ಕೋಬೇಕು, ಒಂದು ಮಿಸ್ ಮಾಡಬಾರ್ದು.
ಹ್ಞೂ ಹ್ಞೂ
ತುಂಬ ಜನಕ್ಕೆ ನೆಗೆಟಿವ್ ಎಲ್ಲ ತೆಗ್ದಿರ್ತೀವಿ, ಅವ್ರಿಗೆ ವಾಮಾಚಾರ ಯಾವುದೋ ಗಾಳಿ ಗ್ರಹ ದೋಷಗಳು ಏನೇ ಇದ್ರೂ ಅದಕ್ಕೆ ನಾವು ನೆಗೆಟಿವ್ ತೆಗೆದು ಅವ್ರಿಗೆ ಪರಿಹಾರ ಕೊಟ್ಟಿರ್ತೀವಿ. ತುಂಬ ಜನ ಪರಿಹಾರನೇ ಮಾಡಲ್ಲ ಸರ್, ಹಂಗೆ ಬಿಟ್ಬಿಡ್ತಾರೆ.
ಹಂಗೆ.
ಒಂದು 4-5 ಬಿಟ್ಬಿಟ್ಟು ಏನೋ ಸಣ್ಣ ಪುಟ್ಟದ್ದು ಮಾಡಿಬಿಟ್ಟು ಮತ್ತೆ ಫೋನ್ ಮಾಡ್ತಾರೆ, ಗುರೂಜಿ ನಮಗೇನು ಒಳ್ಳೇದಾಗಿಲ್ಲ.
ಸೊ ಅದು ಮಾಡ್ಕೊಬೇಕು.
ಪರಿಹಾರ ನೋಡಿದ್ರೆ ನಮ್ಗಿಲ್ಲಿ ಗೊತ್ತಾಗುತ್ತೆ, ಅವ್ರು ಏನೇ ಮಾಡಿದ್ರು, ಅವ್ರು ಏನೇ ಸುಳ್ಳು ಹೇಳಿದ್ರು ನಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಅವ್ರು ನಾವೇ ಹೇಳ್ತೀವಿ ಇಂತಿಂಥ ಪರಿಹಾರ ಮಾಡಿದ್ರಾ? ಇಲ್ಲ ಸರ್ ಮಾಡಿಲ್ಲ. ಮಾಡಿ ಅದನ್ನು ಮಾಡಿದ್ರೆ ಪಕ್ಕಾ ವರ್ಕ್ ಆಗುತ್ತೆ. ವಾಸ್ತು ಕಿಟ್ಟೆ ಅಂತಲ್ಲ, ನೆಗೆಟಿವ್ ರಿಮೂವ್ ಮಾಡೋದಿರಲಿ, ಅವ್ರಿಗೇನೇ ಇರಲಿ, ಕೊಟ್ಟಿರೋ ಪರಿಹಾರಗಳು, ಅವ್ರಿಗೆ ಜಾತಕ ನೋಡಿ ಪರಿಹಾರ ಕೊಟ್ಟಿರಲಿ, ನಾನು ಅವ್ರಿಗೆ ನೆಗೆಟಿವ್ ರಿಮೂವ್ ಮಾಡಿರಲಿ, ಇಲ್ಲ ಅವ್ರಿಗೆ ಏನೇ ಬೇರೆ ಸಮಸ್ಯೆಗಳಿದ್ದಾಗ ನಾವು ಏನು ಪರಿಹಾರ ಕೊಟ್ಟಿರ್ತೀವಲ್ಲ ಅದು ತುಂಬ ಸಿಂಪಲಾಗಿ ಕೊಡಲ್ಲ ನಾನು.
ಹ್ಞೂ
ಅದು ನಾವು ಏನೋ ಬಾಯಿಗೆ ಬಂದಿದ್ದು ನಾವು ಹೇಳೋದಿಲ್ಲ, ಅದು ನಾವು ಕೊಡೋದೇ ತುಂಬ ಸಿಂಪಲಾಗಿರ್ಬೋದು, ಅದು ತುಂಬ ಈಸಿಯಾಗಿರುತ್ತೆ. ಬಟ್ ಅದನ್ನು ನಾವು ತಾಳೆಗರಿಗಳಿಂದ ನೋಡಿ ತುಂಬ ಕಲೆಕ್ಟ್ ಮಾಡಿ ತುಂಬ ನೋಡಿ ನೋಡಿನೇ ಅದನ್ನು ಪರಿಹಾರ ಬರೆದು ಕಳಿಸಿರ್ತೀವಿ. ಕನ್ನಡದಲ್ಲೇ ಬರೆದು ಕನ್ನಡದಲ್ಲೇ ಟೈಪ್ ಮಾಡಿ ಕಳಿಸಿರ್ತೀವಿ. ಅದನ್ನು ನೀಟಾಗಿ ಮಾಡ್ಕೊಂಡ್ಲಿ ಪಕ್ಕ ಒಳ್ಳೇದಾಗುತ್ತೆ ಸರ್.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಬರೀ vastu VIP vastu kit ತೊಗೊಂಡಿದ್ದ ತಕ್ಷಣ ಎಲ್ಲ ಸರಿ ಹೋಗಲ್ಲ, ಆ ಪರಿಹಾರಗಳೇನು ಹೇಳಿರ್ತಾರೆ ಅದನ್ನೂ ಮಾಡ್ಕೋಬೇಕಾಗುತ್ತೆ. ಇದೊಂದು ವಿಚಾರ ನೆನಪಿರಲಿ. ಸೊ ಇದೊಂದು ರಿಸಲ್ಟ್ ಇದ್ದಿದ್ದೊಂದು ಅವರೇ ಡೈರೆಕ್ಟಾಗಿ ಮಾತಾಡಿ ಅವರ ಅನುಭವ ಶೇರ್ ಮಾಡವ್ರೆ. ಅವ್ರ ವಾಸ್ತು ಕೆಟ್ಟಿತ್ತು ಅಂತ ಅವ್ರಿಗೆ ಗೊತ್ತಿತ್ತು, ಬಟ್ ಅದು ಎಷ್ಟೋ ವರ್ಷದಿಂದ ಹಳೆ ಮನೆ, ಒಂದು ಗುಂಟೆನಲ್ಲಿ ಇರೋ ಜಾಗದಲ್ಲಿ ಇದ್ದಿದ್ದ ಮನೆ, ಬಟ್ ವಾಸ್ತು ಸರಿ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಆ ಥರ ಕಟ್ಟಿರ್ತಾರೆ. ಬಟ್ ಈ ಒಂದು ವಾಸ್ತು ಕಿಟ್ಟು ಅಲ್ಲೇನೋ ಒಂದು ರೀತಿ ಒಳ್ಳೇದಾಗೈತೆ, ಆ ಕುಟುಂಬ ಇವತ್ತು ಶಾಂತವಾಗಿದೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ ramesh shara ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.